ಬಡಜನರ ಯೋಜನೆಗಳನ್ನು ರದ್ದುಗೊಳಿಸಿದ ಕೇಂದ್ರ ಸರ್ಕಾರಕ್ಕೆ, ಜನತೆಗೆ ಮೋಸ ಮಾಡುತ್ತಿರುವಂತಹ ಕೇಂದ್ರ ಸರ್ಕಾರಕ್ಕೆ,
ಈ ವಿಷಯವನ್ನ ಹೇಳ್ಬೇಕಾಗ್ತದೆ. ನಮ್ಮ ದೇಶದ ಬಡ ಜನರ ಹಸಿವು ಮುಕ್ತ ಮಾಡಬೇಕು. ನಮ್ಮ ದೇಶದ ಕಟ್ಟ ಕಡೆಯ ವ್ಯಕ್ತಿಗೂ ಈ ದೇಶದಲ್ಲಿ ಬದುಕುವ ಒಂದು ಅವಕಾಶ ಕೊಡಬೇಕು ಅಂತ ಪ್ರಾಯಶಃ 2005ರಲ್ಲಿ ನಮ್ಮ ಡಾಕ್ಟರ್ ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿ ಆಗಿದ್ದಾಗ ಒಂದು ನರೇಗಾ ಯೋಜನೆಯನ್ನ ಒಂದು ತಂದು ದೇಶದ ಸಮಗ್ರ ಬೆಳವಣಿಗೆ ಒಂದು ಕಾರಣಕರ್ತರಾದದ್ದು ತಮ್ಮ ಎಲ್ರಿಗೂ ಗೊತ್ತಿದೆ. ನಮ್ಮ ದೇಶದ ಬಡ ಜನರಿಗೆ ಉದ್ಯೋಗ ಇಲ್ಲ. ಕನಿಷ್ಠವಾಗಿ 100 ದಿನದ ಉದ್ಯೋಗ ಕೊಟ್ಟು ದೇಶದ ಬಡ ಜನರಿಗೂ ಕೂಡ ಹಸಿವು ಅಂತ ಏನಂತ ದೂರ ಮಾಡಬೇಕು ಅಂತ ಈ ಯೋಜನೆಯನ್ನ ತಂದುಕೊಟ್ರು. ಆ ದೇಶದಲ್ಲಿ ಎಷ್ಟೋ ಕಷ್ಟ ಬಂದ್ರು. ಈಗಾಗಲೇ ಅಮೃತ್ ಶೆಣೈ ಹೇಳಿದಾಗೆ ನಮ್ಮ ಅಲ್ಲಿ ಹೇಗೆ ಎಜುಕೇಶನ್ಗೆ ಆಗ್ತಿದೆಯಾ, ಹೇಗೆ ನಿಲ್ಲಿಕೆ ಆಗ್ತಿದೆಯಾ, ಅದೇ ರೀತಿ ನಮ್ಗೆ ನಮ್ಮ ಆಹಾರಕ್ಕೆ ಕೂಡ ಒಂದು ಬದ್ಧತೆ ಇರಬೇಕು ಅಂತ ಕಾನೂನು ತಂದು ಪ್ರಾಯಶಃ ಆಗನ ಪ್ರಧಾನಮಂತ್ರಿಯಾದ ಮನಮೋಹನ್ ಸಿಂಗ್ ಅವರು ಒಂದು ಸುಸಜ್ಜಿತವಾದ ವಾತಾವರಣವನ್ನ ನಮ್ಮ ಇಡೀ ದೇಶದಲ್ಲಿ ನಿರ್ಮಾಣ ಮಾಡಿದ್ದು ತಮ್ಮೆಲ್ಲರಿಗೂ ಗೊತ್ತಿದೆ. ನಮ್ಮ ಗಾಂಧೀಜಿದೊಂದು ಕನಸಿತ್ತು, ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಯಾವಾಗ ಹಳ್ಳಿ ಬೆಳೀತದ ಆಗ ದೇಶ ಬೆಳೀತದೆ ಅಂತ. ಅದನ್ನೇ ಒಂದು ಗಮನದಲ್ಲಿ ಇಟ್ಟುಕೊಂಡು ಈ ರಾಜ್ಯದ ಈ ಒಂದು ಯೋಜನೆಗೆ ನರೇಗಾ ಯೋಜನೆ ಅಂದ್ರೆ ಮಹಾತ್ಮ ಗಾಂಧಿ ಯೋಜನೆ ಅಂತ ಒಂದು ಹೆಸರನ್ನ ಇಟ್ಟಿದ್ರು. ಆ ಮಹಾತ್ಮ ಗಾಂಧಿ ಯೋಜನೆಯನ್ನ ಹೆಸರನ್ನು, ಗಾಂಧಿ ಹೆಸರನ್ನ ಇಟ್ಟು ಸಮಗ್ರವಾದ ಈ ಹಳ್ಳಿ ಪ್ರದೇಶದ ಜನರಿಗೆ, ಗ್ರಾಮೀಣ ಪ್ರದೇಶದ ಜನರಿಗೆ ಒಂದು ಆರ್ಥಿಕವಾಗಿ ಉತ್ತೇಜನ ಕೊಟ್ಟದ ಸರ್ಕಾರ ಏನಾಗಿದ್ರೆ ಅದು ಕಾಂಗ್ರೆಸ್ ಸರ್ಕಾರದಿಂದ ಆಗಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ದೇಶದಲ್ಲಿ ಬಡ ಜನರು ಒಂದು ಉದ್ಧಾರ ಆಗ್ಬಾರ್ದು, ಬಡ ಜನರಿಗೆ ಆರ್ಥಿಕ ಬೆಂಬಲ ನಾವು ಕೊಡಬಾರ್ದು. ನಮ್ಮ ದೇಶದಲ್ಲಿ ಮೇಲ್ವರ್ಗದ ಜನರೇ ಆಡಳಿತ ಮಾಡಬೇಕು. ಮೇಲ್ವರ್ಗ, ಕೆಳವರ್ಗ, ಬಡವರು, ಶ್ರೀಮಂತರ ಅಂತ ತಾರತಮ್ಯವಾಗಿ ದೇಶ ಆದ್ರೆ ಶ್ರೀಮಂತರ ಕೈಯಲ್ಲಿ ದೇಶವನ್ನ ನಡೆಸಿ ಬಡವರನ್ನ ಅಲ್ಲೇ ತುಳಿಯುವಂತ ನಾವು ಸ್ವಾತಂತ್ರ್ಯ ಟೈಮಲ್ಲಿ ಹೇಗಿತ್ತು, ಬಡವನನ್ನ ಅಲ್ಲೇ ತುಳಿಯುವಂತ ಕೆಲಸವನ್ನ ನಾವು ಪುನರೂಪಿ ಮಾಡಬೇಕು ಅಂತ ಈ RSS ನ ತತ್ವ ಏನಿದೆ ಅದನ್ನು ನಾವು ಇಂಪ್ಲಿಮೆಂಟ್ ಮಾಡಬೇಕು ಅಂತ ಇವತ್ತು ನರೇಂದ್ರ ಮೋದಿ ಅವರು ಈ ಯೋಜನೆಯನ್ನ ತಿರುಚಿಯನ್ನು ಇಟ್ಟಿದ್ದಾರೆ. ಮಹಾತ್ಮ ಗಾಂಧೀಜಿ ಅವರ ಈಗ ನೆನಪು ಹೋಗ್ಬೇಕು, ಯಾಕಂದ್ರೆ ಸ್ವಾತಂತ್ರ್ಯ ಸಿಕ್ಕಿ ನಮ್ಗೆ 77 ವರ್ಷ ಆಯ್ತು. ನಮ್ಮ ಮುಂದಿನ ಪೀಳಿಗೆಗಳಿಗೆ ಮಹಾತ್ಮ ಗಾಂಧಿಯ ಹೆಸರು ಮರೆತು ಹೋಗ್ಬೇಕು. ಮಹಾತ್ಮ ಗಾಂಧಿಯನ್ನು ಕೊಂದ ನಾಥುರಾಮ್ ಗೋಡ್ಸೆ ಅವರಿಗೆ ನಾವು ಬೆಂಬಲ ಕೊಡಬೇಕು ಅಂತ ಈ ನಮ್ಮ ಯೋಜನೆ ಏನಿದೆ ಅದನ್ನು ತಿರುಚಿಕೊಂಡು ಬೇರೆ ಹೆಸರು ಇಟ್ಟು ಈ ಯೋಜನೆಯನ್ನ ಮಾಡ್ತಾ ಇದ್ದಾರೆ. ನಮ್ಮ ಕಾಂಗ್ರೆಸ್ನ ವರಿಷ್ಠರು ಯಾಕೆ ನೀವು ಈ ಯೋಜನೆಯನ್ನ ತಿರುಸ್ತಿದ್ದೀರಿ ಅಂತ ಒಂದು ಮಾತು ನಮ್ಗೆ ಮೋದಿ ಅವರು ಹೇಳ್ತಾರೆ, ಇದರಲ್ಲಿ ಮೆನಿಪುಲೇಷನ್ ಆಗ್ತದೆ ಅಂತ. ನಾನು ಇವತ್ತು ಒಂದು ಮಾತು ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ ನರೇಂದ್ರ ಮೋದಿ ಸರ್ಕಾರಕ್ಕೆ, ಮೆನಿಪುಲೇಷನ್ ಆಗ್ಲಿಕ್ಕೆ ಸರ್ಕಾರ ಯಾರ್ದಿರೋದು? ಕಾಂಗ್ರೆಸ್ ಸರ್ಕಾರ ಇರುದಾ ಅಥವಾ ನಿಮ್ಮ ಸರ್ಕಾರ ಇರುದಾ ಅಂತ. ನೀವು ನಿಮ್ಮ ಆಡಳಿತವನ್ನ ಕರೆಕ್ಟ್ ಮಾಡ್ಕೊಳ್ಳಿಲ್ಲದ್ರೆ ಹೇಗೆ ಅದು ದುರಾಡಳಿತ ಆಗುದು? ನಿಮ್ಗೆ ಆಡಳಿತ ಮಾಡ್ಲಿಕ್ಕೆ ಏನಾದ್ರೂ ಆಗ್ಲಿಲ್ಲದ್ರೆ ಈಗನೇ ರಾಜೀನಾಮೆ ಕೊಟ್ಟು ನೀವು ಇವತ್ತು ತೆರಳಬೇಕಂತ ನಾನು ಇವತ್ತು ಹೇಳ್ತಾ ಇದ್ದೇನೆ. ನಮ್ಮ ಬಡವರನ್ನ ಇನ್ನೂ ಕೂಡ ನೀವು ಹೊಟ್ಟೆ ತೊಳೆದ್ರೆ ಖಂಡಿತವಾಗಿಯೂ ಕಾಂಗ್ರೆಸ್ ಸರ್ಕಾರ ಅಥವಾ ನಮ್ಮ ರಾಜ್ಯದಲ್ಲಿರುವ ಕಾಂಗ್ರೆಸ್ ಸರ್ಕಾರ ನಿಮ್ಮನ್ನು ಖಂಡಿತವಾಗಿಯೂ ಬಿಡುವುದಿಲ್ಲ. ನಿನ್ನೆ ನಮ್ಮ ಮುಖ್ಯಮಂತ್ರಿಯವರು ಅನೌನ್ಸ್ ಮಾಡಿದ್ದಾರೆ, ನಮ್ಮ ಪ್ರತಿ ಗ್ರಾಮ ಪಂಚಾಯತಿಗೆ ಇವತ್ತು ಮಹಾತ್ಮ ಗಾಂಧಿ ಹೆಸರು ಇಡ್ತಾರೆ ಅಂತ. ಪ್ರತಿ ಮಹಾತ್ಮ ನಮ್ಮ ಪಂಚಾಯತಿಗೆ ಮಹಾತ್ಮ ಗಾಂಧಿ ಹೆಸರು ಇಡ್ತಾರೆ. ಇಂತಹ ಒಂದು ಯೋಜನೆಯನ್ನ ನಾವು ನಿಮ್ಮನ್ನು ಖಂಡಿತವಾಗಿಯೂ ಬಿಡುವುದಿಲ್ಲ. ನಾವು ವೋಟ್ ಚೋರಿ ಬಗ್ಗೆ ಖಂಡಿತವಾಗಿಯೂ ಇಂಥದ್ದು ನಾವು ಪ್ರತಿಭಟನೆ ಮಾಡಿದ್ದೇವೆ. ನಮ್ಮ ಇಡೀ ದೇಶದಲ್ಲಿ, ನಮ್ಮ ಉಡುಪಿ ವಿಧಾನಸಭಾ ಕ್ಷೇತ್ರದಲ್ಲಿ ನಾನು ಕೂಡ ಹೇಳ್ತೇನೆ, ಚರಿತ್ರೆಯಲ್ಲಿ 92% ವೋಟ್ ಪೋಲ್ ಆಗ್ಲಿಲ್ಲ. 10 ಇಲೆಕ್ಷನ್ ನೀವು ತೆಗೆದ್ರು 92% ವೋಟ್ ಆಗ್ಲಿಲ್ಲ. ಇದೇ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ 92% ವೋಟ್ ಪಾಲ್ ಮಾಡಿದ್ದೀರಿ. ಯಾಕೆ ವೋಟ್ ನೀವು 92% ಪೋಲ್ ಮಾಡಿದ್ದೀರಿ ಅಂತ ನೀವು ನಮ್ಗೆ ಇವತ್ತು ಉತ್ತರ ಕೊಡ್ಬೇಕಾಗ್ತದೆ. ನಾವೇನಾದ್ರೂ ಪಾರದರ್ಶಕವಾಗಿ ನಾವು ಚುನಾವಣೆಯಲ್ಲಿ ವೋಟ್ ಚೋರ್ ಬಗ್ಗೆ ಪ್ರತಿಭಟನೆ ಮಾಡಿದಕ್ಕೆ ಇವತ್ತು ಇಲೆಕ್ಷನ್ ಕಮಿಷನರ್ ಬರುವ ಚುನಾವಣೆ ನಾವು ಬ್ಯಾಲೆಟ್ ಪೇಪರ್ ಅಲ್ಲಿ ಮಾಡ್ತೇವೆ ಅಂತ ನಾವು ಇವತ್ತು ಹೇಳಿದ್ದಾರೆ. ಕಾಂಗ್ರೆಸ್ನ ಏಳಿಗೆಗೆ ಇದು ಸಿಕ್ಕಿದಂತ ಒಂದು ನ್ಯಾಯ ಅಂತ ನಾನಿವತ್ತು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಿಮ್ಮದು ಏನು ನಾಟಕ ಇದ್ರೆ ಇದು ನೀವು ಹೆಚ್ಚು ಹೊತ್ತು ಹೋಗುದಿಲ್ಲ. ಹಳ್ಳಿಯ ಜನರು ನಿಮ್ಗೆ ಬರುವ ಚುನಾವಣೆಯಲ್ಲಿ ಖಂಡಿತವಾಗಿಯೂ ಬುದ್ಧಿ ಕಲಿಸ್ತಾರೆ, ಖಂಡಿತವಾಗಿಯೂ ಬುದ್ಧಿ ಕಲಿಸ್ತಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮುಂಚೆ ನಮ್ಮ ಹಣದುಬ್ಬರ ಅಂತ ನಾವು ಈ ದೇಶದಲ್ಲಿ ಹೇಳ್ತೇವೆ. ಏನು ಹಣದುಬ್ಬರ ಅಂದ್ರೆ ಪ್ರತಿ ವರ್ಷ 386 ರೂಪಾಯಿ ಕೂಲಿ ಇದಕ್ಕೆ ಸ್ಟಾರ್ಟ್ ಆಯ್ತು. ನಾವು ನರೇಗಾ ಯೋಜನೆ ಮಾಡುವಾಗ 386 ಕೂಲಿ ಪ್ರತಿ ದಿವಸ ಯಾರು ಬರ್ತಾನೆ ನಮ್ಮ ಬಡವ ಪಂಚಾಯತಿಗೆ ನಮ್ಮ ಕೆಲಸ ಕೇಳಿಕೊಂಡು 386 ರೂಪಾಯಿ ದಿನ ಕೂಲಿ ಕೊಡುವಂತ ಕೆಲಸ ಆಯ್ತು. ಹಣದುಬ್ಬರ ಆಗುವಾಗ ಕಾಂಗ್ರೆಸ್ ಸರ್ಕಾರ ಇರುವಾಗ ಅದಕ್ಕೆ 20% 30% ಸೇರಿಸಿ ಪ್ರತಿ ವರ್ಷ ನಾವು ಕೂಲಿ ಕೊಡುವಂತಾಯ್ತು. ಬಿಜೆಪಿ ಸರ್ಕಾರ 2014ರಲ್ಲಿ ಇಲ್ಲಿ ಆಡಳಿತ ಬಂತು ನಮ್ಮ ದೇಶದಲ್ಲಿ. ಒಂದೇ ಒಂದು ರೂಪಾಯಿ ಕೂಡ ಬಿಜೆಪಿ ಸರ್ಕಾರ ಹೆಚ್ಚು ಮಾಡಲಿಲ್ಲ. ಯಾವುದು 386 ರೂಪಾಯಿ ಸಿಕ್ತಿತ್ತ ಅದೇ 386 ರೂಪಾಯಿ ಮೊನ್ನೆ ತನಕ ನಮ್ಮ ಕೂಲಿ ಕಾರ್ಮಿಕನಿಗೆ ಕೆಲಸ. ಏನು ಕೂಲಿ ಕಾರ್ಮಿಕ ಊಟ ಮಾಡೋದು ಬೇಡವಾ ಅಂತ ನಾನು ಇವತ್ತು ಕೇಳ್ತಾ ಇದ್ದೇನೆ. ನಮ್ಮ ಹಳ್ಳಿಯ ಪ್ರದೇಶದಲ್ಲಿ ನಮ್ಮ ಕೂಲಿ ಕಾರ್ಮಿಕರು ಇವತ್ತು ಇದ್ದದ್ರಿಂದ ನಮ್ಮ
ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ದೇಶದ ಪ್ರಧಾನಮಂತ್ರಿ ಆಗಿದ್ದರು, ಸೋನಿಯಾ ಗಾಂಧಿಯವರು ಸಂಚಾಲಕರಾಗಿದ್ದರು ಪಕ್ಷದ. ಆದರೆ ಅಂದು ಮಾಡಿದಂತ ಕಾರ್ಯಕ್ರಮಗಳನ್ನ ಇವರು ಈಗ ಒಪ್ಪಿದ್ದಾರೆ, ಅವತ್ತು ವಿರೋಧ ಮಾಡಿದ್ದಾರೆ, ಇವತ್ತು ಒಪ್ಪಿದ್ದಾರೆ. ಆದ್ರೆ ಹೆಸರನ್ನ ಬದಲಾವಣೆ ಮಾಡ್ಲಿಕ್ಕೆ ನೋಡ್ತಾ ಇದ್ದಾರೆ ಬಿಟ್ರೆ ಹೊಸ ಯೋಜನೆಗಳನ್ನ ತರ್ಲಿಕ್ಕೆ ನೋಡ್ತಾ ಇದ್ದಾರೆ. ಅಂದು ರೈಟ್ ಟು ಎಜುಕೇಶನ್ ಅದನ್ನ ವಿರೋಧ ಮಾಡಿದ್ರು. ಇವತ್ತು ಆ ಎಜುಕೇಶನ್ ಸಿಸ್ಟಮ್ ಅನ್ನೇ ಚೇಂಜ್ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಯಾಕಂದ್ರೆ UGC ತೆಗಿಬೇಕಂತ ಹೊರಟಾಯ್ತು ಇವ್ರದ್ದು. ಎಂತ ಪರಿಸ್ಥಿತಿ ಇದು. RTI ನಲ್ಲಿ ಎಲ್ಲ ರೈಟ್ ಟು ಇನ್ಫಾರ್ಮೇಶನ್ ಅಂದ್ರೆ ದೇಶದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೂ ಏನು ಕಾರ್ಯಕ್ರಮಗಳಾಗ್ತದೆ, ಏನು ತಪ್ಪುಗಳನ್ನು ಸರ್ಕಾರಿ ಕಚೇರಿಯಲ್ಲಿ ಆಗಿದೆ, ಅದರ ಬಗ್ಗೆ ಮಾಹಿತಿಯನ್ನು ಕೇಳುವಂತ ಹಕ್ಕಿದೆ ಅನ್ನುವಂಥದ್ದನ್ನು ಮಾಡಿದರು. ಅಂದು ವಿರೋಧ ಮಾಡಿದರು. ಇವತ್ತು ಅದರ ಬಗ್ಗೆ ಹೆಚ್ಚು ಗಮನವನ್ನು ಜನ ಹರಿಸಿದ್ದಾರೆ. ಆದ್ರೆ ನಾವು ಆಲೋಚನೆ ಮಾಡಬೇಕಾದದ್ದು ಉದ್ಯೋಗ ಖಾತ್ರಿ ಯೋಜನೆಯನ್ನು. ಉದ್ಯೋಗ ಖಾತ್ರಿ ಯೋಜನೆ ಅಂತೇಳಿ ಪ್ರತಿ ವರ್ಷ ಒಬ್ಬ ವ್ಯಕ್ತಿಗೆ 100 ದಿವಸಗಳ ಕಾಲ ಉದ್ಯೋಗ ಸಿಗ್ಬೇಕು ಅನ್ನುವಂತ ಒಂದು ಏನು ಯೋಜನೆಯನ್ನು ಹಾಕಿದ್ರು. ಅದು ನರೇಗಾ ಅಂತ ಒಂದು ಮಾಡಿದ್ರು. ಆಮೇಲೆ ಅದನ್ನ ಪೂಜ್ಯ ಮಹಾತ್ಮ ಗಾಂಧಿಯವರ ಹೆಸರಿನಲ್ಲಿ ಇರ್ಬೇಕು ಅಂತೇಳಿ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಅಂತ ಮಾಡಿದ್ರು. ಅವೆಲ್ಲವೂ ಇವತ್ತು ಜಾರಿಯಲ್ಲಿತ್ತು. ಆದ್ರೆ ಇವರಿಗೆ ಆ ಯೋಜನೆಗಳು ಬೇಕಾಗಿಲ್ಲ. ಯೋಜನೆಯನ್ನ ಕೇಂದ್ರ ಸರ್ಕಾರ 100ಕ್ಕೆ 100 ಕೊಡ್ತಾ ಇದ್ದು, ಕೊನೆಗೆ 10% ರಾಜ್ಯ ಸರ್ಕಾರ ಕೊಡ್ತಾ ಇತ್ತು. ಕಾರಣ ಇದರ ವೆಚ್ಚಗಳನ್ನು ಕಾಣಲಿಕ್ಕೆ. ಇವತ್ತು ಬದಲಾವಣೆಯನ್ನ ಮಾಡಿ ಕೇಂದ್ರ ಸರ್ಕಾರಕ್ಕೆ 60%, ರಾಜ್ಯ ಸರ್ಕಾರ 40% ಕೊಡ್ಬೇಕಂತ ಮಾಡಿದ. ಅಂದ್ರೆ ನಿಧಾನವಾಗಿ ಯೋಜನೆಗಳು ನಿಂತು ಹೋಗ್ಬೇಕು ಅನ್ನೋ ಉದ್ದೇಶ. ನಾನು ಮೊನ್ನೆ ಹೇಳಿದ ಒಂದು ಕರಾವಳಿಯ ಮೀನುಗಾರಿಕೆಯಲ್ಲಿ ಇದ್ದಂತ ಕೆಲಸಗಳನ್ನ ಕೇಂದ್ರ ಸರ್ಕಾರ ಬಂದರುಗಳಿಗೆ ಕೇಂದ್ರ ಸರ್ಕಾರ 70% ಕೊಡ್ತಾ ಇತ್ತು, ರಾಜ್ಯ ಸರ್ಕಾರ 30% ಕೊಡ್ತಾ ಇದ್ದದ್ದು. ಇವತ್ತು ಅದನ್ನು ಬದಲಾವಣೆ ಮಾಡಿ ಕೇಂದ್ರ ಸರ್ಕಾರ 30%, ರಾಜ್ಯ ಸರ್ಕಾರ ಅಂದ್ರೆ 70 ಕೊಡುವ, ಅಂದ್ರೆ ಕಾರ್ಯಕ್ರಮಗಳು ಜಾರಿಗೆ ಬರಬಾರದು ಅನ್ನೋ ಉದ್ದೇಶ ಒಂದೇ. ಅಂದ್ರೆ ನಾವು ಮಾಡಿದ್ದಲ್ಲ, ರಾಜ್ಯ ಸರ್ಕಾರದ ಮೇಲೆ ಗೋಬೆಯನ್ನು ಕೂರಿಸುವಂತ ವ್ಯವಸ್ಥೆ ಅಷ್ಟೇ. ನಾವು ಆಲೋಚನೆ ಮಾಡಬೇಕಾದದ್ದು ಇಷ್ಟೇ. ಇಷ್ಟೊಂದು ಒಳ್ಳೆಯ ಯೋಜನೆಗಳನ್ನ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಸರ್ಕಾರ ಹಾಕಿಕೊಟ್ಟದನ್ನ ನಿಧಾನವಾಗಿ ಅಳಿಸಿ ಹೋಗುವಂತದ್ದು. ಈಗ ಒಂದು ಅದನ್ನ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯನ್ನೇ ತೆಗೆದು VB Ram G Ramji, ಅದು ಮಹಾತ್ಮ ಗಾಂಧಿ ಅವರು ಸಹ ಸಾಯುವ ಸಂದರ್ಭದಲ್ಲಿ ಹೇ ರಾಮ್ ಅಂತಲೇ ಸತ್ತದ್ದು. ಅವರಿಗೆ ಎಲ್ಲರಿಗೂ ಕಾಂಗ್ರೆಸ್ನಲ್ಲಿದ್ದವರಿಗೂ ಗೌರವ ಇದು ಭಕ್ತಿ ಇದೆ. ಆದರೆ ನಾನು ಕೇಳುವಂತದ್ದು ಮಹಾತ್ಮ ಗಾಂಧಿ ಹೆಸರನ್ನು ಬದಲಾವಣೆಯನ್ನು ಮಾಡಿ ಆ ಹೆಸರನ್ನು ಅದಕ್ಕೆ ಒಂದು ರಾಮನ ಹೆಸರಿನಲ್ಲಿ ಇನ್ನೊಂದು ಹೊಸ ಯೋಜನೆಯನ್ನು ಮಾಡ್ಬೋದಿತ್ತಲ್ಲ ಅವರಿಗೆ.
ಈ ಹೊಸ ಯೋಜನೆಯನ್ನು ಮಾಡೋದಕ್ಕಿಂತ ಮಹಾತ್ಮ ಗಾಂಧಿಯವರ ಹೆಸರನ್ನೇ ತೆಗೆದು ರಾಮನ ಹೆಸರನ್ನು ಇಡುವ ಉದ್ದೇಶ ಏನು ಅಂತಂದ್ರೆ, ಜನರಿಗೆ ಒಂದು ನಾವು ರಾಮನ ಹೆಸರನ್ನು ಇಟ್ಟಿದ್ದೀವಿ ಅಂತ ಆದ್ರೆ ರಾಮನ ಹೆಸರನ್ನು ಇಡುವುದು ಮುಖ್ಯ ಅಲ್ಲ. ಯೋಜನೆಗೆ ಕೊಟ್ಟಂತ ಅನುದಾನದಲ್ಲಿ ಏಕೆ ಕಮ್ಮಿ ಕಡಿತಗೊಳಿಸಿದ್ರು ಅನ್ನುವಂಥದ್ದು ನಮ್ದು ಪ್ರಶ್ನೆ. ಒಂದು ಮಹಾತ್ಮ ಗಾಂಧಿಯವರ ಹೆಸರನ್ನು ತೆಗೆದು ಅದನ್ನು ಇಡುವುದಕ್ಕಿಂತ ಹೊಸತೊಂದು ಯೋಜನೆಯನ್ನು ಇದಕ್ಕಿಂತ ದೊಡ್ಡದು ಮಾಡಿ ಜನಸಾಮಾನ್ಯರಿಗೆ ಮುಟ್ಟುವಂತ ಯೋಜನೆಯನ್ನು ಮಾಡಿದ್ರೆ ಎಲ್ಲರೂ ಒಪ್ತಾ ಇತ್ತು. ನಾವು ಅದಕ್ಕೆ ಅಭಿನಂದನೆ ಸಲ್ಲಿಸ್ತಾ ಇತ್ತು. ಪ್ರಾರಂಭದಲ್ಲಿ ನೀವು ಹೇಳಿದಾಗೆ ಕೋವಿಡ್ ನಲ್ಲಿ ಎಲ್ಲರೂ ಚಪ್ಪಾಳೆ ತಟ್ಟಿದ್ದು, ತಪ್ಪ ಇದನ್ನು ಗಂಟೆ ಹೊಡೆದದ್ದು ಎಲ್ಲ ಹೌದು. ಕಡೆಗೆ ನೋಡುವಾಗ ಇದು ಜನರನ್ನು ಮಂಗ ಮಾಡಿದಂತ ಗೊತ್ತದು. ಅದಕ್ಕೋಸ್ಕರ ನಾನು ಎಲ್ಲ ನಮ್ಮ ಸ್ನೇಹಿತರ ಹತ್ರ ಕೇಳೋದಿಷ್ಟೇ, ಕೇವಲ ಇಲ್ಲಿ ಭಾಷಣವನ್ನು ಮಾಡುದು ನಾವು ಮನೆಗೆ ಹೋಗಿ ಕೂತ್ಕೊಳ್ಳೋದಲ್ಲ. ನಿಮ್ಮೂರಿನಲ್ಲಿ ಪ್ರತಿ ಕಡೆಯಲ್ಲಿ ಇದ್ರ ಬಗ್ಗೆ ಚರ್ಚೆ ಆಗ್ಬೇಕು. ಈಗ ನಿಮ್ಮೂರಿನಲ್ಲಿ ಎಷ್ಟು ಜನಕ್ಕೆ ಉದ್ಯೋಗ ಸಿಕ್ಲಿಲ್ಲ, ಎಷ್ಟು ಜನರ ಪಂಚಾಯತ್ ಕಟ್ಟಡಗಳು ಈ ಹಣದಲ್ಲಿ ಆಗ್ಲಿಲ್ಲ. ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಪ್ರತಿ ಪಂಚಾಯತ್ನಲ್ಲಿ ಒಂದು ಭವನವನ್ನು ಕಟ್ಟಿದ್ರು. ಅದನ್ನು ನಾವು ಆಲೋಚನೆಯನ್ನು ಮಾಡಬೇಕು. ಯಾವಾಗ ಒಂದು ಯೋಜನೆಯನ್ನ ಮಾಡ್ತಾರೆ ಅದಕ್ಕೆ ಒಂದು ಉದ್ದೇಶ ಇರ್ತದೆ. ಅದಕ್ಕೋಸ್ಕರ ಮಹಾತ್ಮ ಗಾಂಧಿಯವರ ಹೆಸರನ್ನ ನಿಧಾನವಾಗಿ ಅಳಿಸುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದ್ರೆ ಅವ್ರು ನೆನ್ಪಿಟ್ಕೊಳ್ಬೇಕು, ಇವರು ಹೆಸರನ್ನ ಚೇಂಜ್ ಬದಲಾವಣೆ ಮಾಡಿದ್ರು ಜನರ ಮನಸ್ಸಿನಿಂದ ಅವರನ್ನು ಅಳಿಸ್ಲಿಕ್ಕೆ ಆಗುದಿಲ್ಲ. ಅದಕ್ಕೊಂದು ಉದಾಹರಣೆಯನ್ನು ಹೇಳ್ತೇನೆ. ಮಹಾತ್ಮ ಗಾಂಧಿಯವರನ್ನ ಕೊಲೆ ಮಾಡಿದ ದಿವಸ ಅಂದು ಸಹ ನಾಥುರಾಮ್ ಗೋಡ್ಸೆ ಕೊಲೆ ಮಾಡಿದಾಗ ವಿಶ್ವಸಂಸ್ಥೆಯಲ್ಲಿ ಪತಾಕೆಯನ್ನು ಕೆಳಗಿಟ್ಟಿದ್ರು. ಕೇವಲ ಅಲ್ಲಿ ಒಂದು ಕ್ರಮ ಇದೆ, ಜಗತ್ತಿನ ಯಾವುದೇ ಒಬ್ಬ ಮುಖಂಡ ಸತ್ತರೆ ಆ ದೇಶದ ಪತಾಕೆಯನ್ನು ಇಳಿಸುವಂತದ್ದು. ಆದ್ರೆ ಮಹಾತ್ಮ ಗಾಂಧಿಯವರು ಸತ್ತಾಗ ಜಗತ್ತಿನ ಎಲ್ಲ ಫ್ಲಾಗ್ ಅನ್ನ ಕೆಳಗಿಳಿಸಿದ್ರು ಪತಾಕೆಯನ್ನ. ಯಾಕೆ ಅಂತ ಒಬ್ಬರು ಸೆಕ್ರೆಟರಿ ಜನರಲ್ ಅನ್ನು ಕೇಳಿದಾಗ ಮಹಾತ್ಮ ಗಾಂಧಿ ಸತ್ತದ್ದಲ್ಲ, ಮಾನವೀಯತೆ ಸತ್ತೋಯ್ತು ಅಂತ ಹೇಳಿದ್ರಂತೆ. ಅದು ಅಂತ ಒಂದು ವ್ಯಕ್ತಿತ್ವದ ಹೆಸರನ್ನ ಇವರು ಬದಲಾವಣೆ ಮಾಡ್ಲಿಕ್ಕೆ ಕೊಟ್ಟಿದಾರಲ್ಲ, ಯಾವ ಕಾರಣಕ್ಕಾಗಿ ಬದಲಾವಣೆ ಮಾಡಿದ್ರು ಅನ್ನೋದನ್ನು ಹೇಳಬೇಕು. ಮತ್ತೆ ಇಡೀ ದೇಶದಲ್ಲಿ ಹೋರಾಟ ನಡೀತಾ ಇದೆ. ಬೆಳಿಗ್ಗೆಯಿಂದ ಉಡುಪಿ ಜಿಲ್ಲೆ ಬೇರೆ ಬೇರೆ ಕಡೆಯಲ್ಲಿ ಇದು ನಡೆದಿದೆ. ಅದರಿಂದ ನಾವು ಪ್ರತಿಯೊಬ್ಬ ವ್ಯಕ್ತಿ ಗ್ರಾಮೀಣ ಪ್ರದೇಶದಲ್ಲಿ ಅದರಲ್ಲೂ ನಾವು ಆಲೋಚನೆಯನ್ನು ಮಾಡಬೇಕಾಗ್ತದೆ. ಮುಂದೆ ಇಂಥ ಎಲ್ಲ ಯೋಜನೆಗಳನ್ನು ಇವತ್ತು ನಾವು ಸುಮ್ಮನೆ ಕೂತ್ರೆ ಮುಂದೆ ಅನೇಕ ಯೋಜನೆಗಳನ್ನು ನಿಲ್ಲಿಸುವಂತದ್ದು. ಈಗ GST Congress ಸರ್ಕಾರ ತಂದಂತದ್ದು, ಅದು ತಂದ ರೀತಿ ತಪ್ಪು ಮಾಡಿ ರಾಜ್ಯದ ಈಗ ಕೇಂದ್ರ ಸರ್ಕಾರ ತಂದದ್ರಿಂದ ಜನರ ಮೇಲೆ ಹೊರೆಯಾಗಿದೆ ಅನ್ನುವಂಥದ್ದು ಸಹ ಅರ್ಥ ಮಾಡ್ಕೊಳ್ಬೇಕು. ಇವೆಲ್ಲವನ್ನ ನಾವೆಲ್ಲ ಕೂತು ಚರ್ಚೆ ಮಾಡಿ ನಿಮ್ಮ ಹಳ್ಳಿಯಲ್ಲಿ ಮನೆ ಮನೆಗಳಲ್ಲಿ ಚರ್ಚೆ ಆಗ್ಲಿ, ಊರಿನಲ್ಲಿ ಚರ್ಚೆ ಆಗ್ಲಿ ಅಂತ ಹೇಳ್ತಾ.